ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
Darshan Thoogudeep ಮತ್ತು ಪವಿತ್ರ ಗೌಡ ಹಾಗೂ ಗ್ಯಾಂಗ್ನಿಂದ ಕೇಳಿಬಂದಂಥ ಆರೋಪದ ಬಗ್ಗೆ ತನಿಖೆ ನಡೆಸ್ತಾ ಇರುವ ಪೊಲೀಸರು ಈಗ ಮಹತ್ವದ ಸಾಕ್ಷ್ಯವನ್ನ ಕಲೆ ಹಾಕಿದ್ದಾರೆ. ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ರೇಣುಕಾಸ್ವಾಮಿ ಎಂಬಾತನನ್ನ ಬೆಂಗಳೂರಿಗೆ ಕರೆಸಿ ಬರ್ಬರವಾಗಿ ಹತ್ಯೆ ಮಾಡಿ ಮೃತದೇಹ ಎಸೆಯಲಾಗಿತ್ತು. ವಿಚಾರಣೆ ವೇಳೆ ಮೃತದೇಹ ಎಸೆಯುವುದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಡೀಲ್ ನಡೆಸಿರೋ ಬಗ್ಗೆಯೂ ಲಭ್ಯವಾಗಿದೆ. ಇನ್ನು ಇಡೀ ಪ್ರಕರಣದಲ್ಲಿ ಪವಿತ್ರ ಗೌಡ, ದರ್ಶನ್ ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳು ಇದ್ದರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೀಗ ಆರೋಪಿಗಳು ಹದಿಮೂರು ಅಲ್ಲ ಹದಿನೇಳು ಅಂತ ಗೊತ್ತಾಗಿದೆ. ಈ ಪೈಕಿ ಮತ್ತೋರ್ವ ಮಹಿಳೆ ಕೂಡ ಈ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿರೋ ಬಗ್ಗೆ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರ ಆರೋಪಿ ನಂಬರ್ ಒಂದಾಗಿದ್ರೆ ದರ್ಶನ್ ಆರೋಪಿ ನಂಬರ್ ಎರಡು ಆಗಿದ್ದಾನೆ. ಇನ್ನು A three Pavan, A four Raghavendra, A five Nandish, A six Jagadish ಕೂಡ ಆಗಿದ್ದಾರೆ. ಇಡೀ ಪ್ರಕರಣದಲ್ಲಿ ಪವಿತ್ರ ಪ್ರಮುಖ ಆರೋಪಿಯಾಗಿದ್ದಾಳೆ. ಇವಳ ಜೊತೆ ಮತ್ತೋರ್ವ ಮಹಿಳೆ ಕೂಡ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಅವಳ ಹೆಸರು ಅನು ಅಂತ ಹೇಳಲಾಗಿದ್ದು ಆರೋಪಿ ನಂಬರ್ ಸೆವೆನ್ ಅಂತ ಗುರುತಿಸಲಾಗಿದೆ. ಆದ್ರೆ ಈಕೆ ಯಾರು, ಈ ಕೇಸ್ನಲ್ಲಿ ಈಕೆಯ ಪಾತ್ರವೇನು ಅನ್ನೋದು ಗೊತ್ತಾಗಿಲ್ಲ. ಎ ನೈನ್ ರಾಜು, ಆರೋಪಿ ನಂಬರ್ ಹತ್ತು ವಿನಯ್, ಆರೋಪಿ ನಂಬರ್ ಹನ್ನೊಂದು ನಾಗರಾಜ್, ಆರೋಪಿ ನಂಬರ್ ಹನ್ನೆರಡು ಲಕ್ಷ್ಮಣ್, ಆರೋಪಿ ನಂಬರ್ ಹದಿಮೂರು ದೀಪಕ್, ಆರೋಪಿ ನಂಬರ್ ಹದಿನಾಲ್ಕು ಪ್ರದೋಷ್, ಆರೋಪಿ ನಂಬರ್ ಹದಿನೈದು ಕಾರ್ತಿಕ್, ಆರೋಪಿ ನಂಬರ್ ಹದಿನಾರು ಕೇಶವಮೂರ್ತಿ ಹಾಗೂ ಆರೋಪಿ ನಂಬರ್ ಹದಿನೇಳು ನಿಖಿಲ್ ನಾಯಕ್ ಆಗಿದ್ದಾನೆ. ದರ್ಶನ್ ಬಂಧನ ವಿಚಾರವಾಗಿ ಸ್ಯಾಂಡಲ್ವುಡ್ನಲ್ಲಿ ಭಾರೀ ಚರ್ಚೆ ನಡೀತಾ ಇದೆ. ಬಹುತೇಕ ಸೆಲೆಬ್ರಿಟಿಗಳು ಈ ವಿಚಾರದಲ್ಲಿ ಮೌನವಾಗಿದ್ದಾರೆ. ಇನ್ನು ಕೆಲವರು ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ಟಿದ್ದಾರೆ. ಕೆಲವರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು ಅಂತಿದ್ದಾರೆ. ಈ ರೀತಿ ಘಟನೆಗಳು ನಡೆದಾಗ ಕರ್ನಾಟಕ ಚಲನಚಿತ್ರ ಮಂಡಳಿ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೆ ಅನ್ನೋದು ಬಹಳ ಮುಖ್ಯವಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.